ಜೆಡಿಎಸ್ ತಾಲೂಕು ಅಧ್ಯಕ್ಷರಾಗಿ ಪಿ ತಿಪ್ಪೇಸ್ವಾಮಿ ಮರು ಆಯ್ಕೆ. ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷರಾಗಿ ಸರ್ವಾನುಮತದಿಂದ ಪಿ ತಿಪ್ಪೇಸ್ವಾಮಿ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಪಕ್ಷದ ರಾಜ್ಯಾಧ್ಯಕ್ಷ ಎಚ್ಡಿ ಕುಮಾರಸ್ವಾಮಿ ಹಾಗೂ ಜಿಲ್ಲಾಧ್ಯಕ್ಷ ಜಯಣ್ಣ ತಿಳಿಸಿದ್ದಾರೆ. ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರ ಸಭೆಯಲ್ಲಿ ಈ ಬಗ್ಗೆ ತೀರ್ಮಾನ ಕೈಗೊಳ್ಳಲಾಯಿತು. ಈ ವೇಳೆ ಮಾತನಾಡಿದ ನೂತನ ತಾಲೂಕು ಅಧ್ಯಕ್ಷ ಪಿ ತಿಪ್ಪೇಸ್ವಾಮಿ, ರಾಜ್ಯಾಧ್ಯಕ್ಷ ಎಚ್ಡಿ ಕುಮಾರಸ್ವಾಮಿ ಹಾಗೂ ಜಿಲ್ಲಾಧ್ಯಕ್ಷರಾದ ಜಯಣ್ಣ ನನ್ನ ಮೇಲೆ ವಿಶ್ವಾಸವಿಟ್ಟು ಮತ್ತೊಮ್ಮೆ ಅಧ್ಯಕ್ಷ ಸ್ಥಾನವನ್ನ ನೀಡಿದ್ದಾರೆ. ಮುಖಂಡರಿಗೆ ನಾನು ಆಭಾರಿಯಾಗಿದ್ದೇನೆ. ಪಕ್ಷದ ಎಲ್ಲ ಮುಖಂಡರ ಹಾಗೂ ಕಾರ್ಯಕರ್ತರ ಸಹಕಾರ ಪಡೆದು ಪಕ್ಷದ ಬಲವರ್ಧನೆಗೆ ಶ್ರಮಿಸಲಾಗುವುದು. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷವು ಬಿಜೆಪಿ ಪಕ್ಷದೊಂದಿಗೆ ಹೊಂದಾಣಿಕೆ ಮಾಡಿಕೊಂಡಿದ್ದು, ಪಕ್ಷದ ಹಿರಿಯರು ಸೂಚಿಸುವ ಜವಾಬ್ದಾರಿಯನ್ನ ನಿರ್ವಹಿಸಿ ಪಕ್ಷ ಸೂಚಿಸುವ ಅಭ್ಯರ್ಥಿಯ ಗೆಲುವಿಗೆ ಶ್ರಮ ವಹಿಸಲಾಗುವುದು. ನನ್ನನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿದ ಪಕ್ಷದ ತಾಲೂಕು ಘಟಕದ ಎಲ್ಲ ಮುಖಂಡರಿಗೆ, ಪದಾಧಿಕಾರಿಗಳಿಗೆ ಹಾಗೂ ಕಾರ್ಯಕರ್ತರಿಗೆ ಈ ಮೂಲಕ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಕಾರ್ಯಾಧ್ಯಕ್ಷ ಹೆಗ್ಗೇರೆ ಆನಂದಪ್ಪ, ಕಲಂರಳ್ಳಿ ಶಿವಣ್ಣ, ಹುಲಿಕುಂಟೆ ವೀರೇಂದ್ರಣ್ಣ, ಬೆಳಗೆರೆ ಚಂದ್ರಣ್ಣ, ಕ್ಯಾದಿಗುಂಟೆ ಉದಯಣ್ಣ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
1 ಕೋಟಿ ಕೊಟ್ಟರು. 1 ಕೋಟಿನಲ್ಲಿ 17 ಲಕ್ಷ ಖರ್ಚಾಯಿತು, 83 ಲಕ್ಷ ಉಳಿಯಿತು. 83 ಲಕ್ಷ ತಗೊಂಡು ನಾವೆಲ್ಲ ಅನೇಕ ಮುಖಂಡರಿದ್ವಿ, ಎಲ್ಲರೂ ಪಪ್ಪಣ್ಣವ್ರ ಮನೆಗೆ ಹೋದ್ವಿ.
ಈಗ ಅದ್ರ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ತಿಳ್ಕೊಂಡೈತೆ ಎಲ್ಲ.
ನೋಡಿ
ಹೇಳಿದ್ದೆ ಅದನ್ನ ಯಾಕೆ ಸುಮ್ಮನೆ ಕೊಟ್ಟಿದ್ದು ತಗೊಂಡಿದ್ದು ಹೇಳ್ತೀಯ? ಹೊಸದು ಹೇಳು, ಇದ್ರ ಬಗ್ಗೆ ಹೇಳು. ದುಡ್ಡು ಕೊಟ್ಟಿರೋದು ಅಲ್ಲ ಮಾಡೋದೆಲ್ಲ ಇನ್ನೇನು ಅದು ಎರಡೆರಡು ಸರಿ ಹೇಳು ಸುಮ್ಮನೆ ಎಲ್ಲ.
ಈಗ ನೋಡಿ,
ಅಲ್ಲ, ಆಲೆ ಹೇಳಿದ್ರಲ್ಲ ಅಂತ.
ಈಗ ಇದು ಸಂತೋಷ ಸಭೆ, ಸಂತೋಷ 5 ನಿಮಿಷ ಕಾಲ ಕಳೀಲಿ, ಗೊತ್ತಾಯ್ತಾ? 83 ಲಕ್ಷ ಉಳಿದಿದ್ದು ಅವತ್ತು, 17 ಲಕ್ಷ ಖರ್ಚಾಗಿದ್ದು. 83 ಲಕ್ಷ ನಾವು ತಗೊಂಡು ಪಪ್ಪಣ್ಣವ್ರ ಮನೆ ನುಗ್ಗಿದ್ವಿ, ಹೊಸ ಮನೆ ನುಗ್ಗಿದ್ವಿ. ಅಣ್ಣ ನೀನು 83 ಲಕ್ಷ ತಗ ಎಲೆಕ್ಷನ್ ಮಾಡು, ನೀನೇ MLA, PT MLA, ನೀನೇ MLA ಅಂತ ಹೇಳಿದ್ವಿ. ಅವತ್ತು ಸಾಯಂಕಾಲದವ್ರಿಗೆ ಕುತ್ಕೊಂಡು ಬೆಳಗ್ಗೆ ಎಲೆಕ್ಷನ್, ಪಪ್ಪಣ್ಣವ್ರು ಯಾಕೆ ಮನಸ್ಸು ಮಾಡಲೇ ಇಲ್ಲ. ಅದೇ 83 ಲಕ್ಷ ತಗೊಂಬಂದು ವಾಪಸ್ ತಗೊಬಂದು ನಮ್ಮೆಲ್ಲ ಮುಖಂಡರ ಹತ್ರ ಎಲ್ಲ ಊರಿಗೆ ಏನು ಬರುತ್ತೆ 83 ಲಕ್ಷ ಡಿವೈಡ್ ಮಾಡಿದ್ವಿ, ಡಿವೈಡ್ ಮಾಡಿ ಹಂಚಿದ್ವಿ, ಅದ್ರಲ್ಲಿ ಎಲೆಕ್ಷನ್ ಮಾಡಿದ್ವಿ. ಸೋಲು ಗೆಲುವು ಮುಖ್ಯ ಅಲ್ಲ. ತಿಪ್ಪಣ್ಣ ಅಂದ್ರು ಇವತ್ತು PT ಅವರು ಕೆಲ ಸಂದರ್ಭದಲ್ಲಿ ಹೇಳಿದ್ರು, ನನಗೆ ಪಕ್ಷದ ದುಡಿಸ್ಕೊಂಬ ಮಾಡಿ ದುಡಿಸ್ಕೊಂಬ ಮಾಡ್ತೀವಿ ಅಂತ. ಅದು ತಪ್ಪದು. ನಾವು PT ಗೆಲ್ಲಿಬೇಕು ಅಂತ ಚುನಾವಣೆ ಮಾಡಿದ್ವಿ ನಾವು. ಆ ಸೋಲು ಗೆಲುವು ಮುಖ್ಯ ಅಲ್ಲ, PT ಗೆಲ್ಲಿಬೇಕು ಅಂತ ನಾವು ಶತಾಯಗತ ಫೈಟ್ ಮಾಡಿದ್ವಿ 2 ಚುನಾವಣೆ ಕೂಡ. ಆದ್ರೆ ಆಗ್ಲಿಲ್ಲ. ದುಡ್ಡಿಲ್ಲ ಇವತ್ತು, ದುಡ್ಡು ಬಿಟ್ಟರೆ ಬೇರೆ ಏನಿಲ್ಲ. ದುಡ್ಡಿಲ್ಲ, ಸೋತ್ವಿ ಅಷ್ಟೇನೆ. ದುಡ್ಡಿದ್ರೆ ಗೆಲ್ತಿದ್ವಿ. ಮೂರನೇ ಚುನಾವಣೆ, ಮೂರನೇ ರವೀಶ್ ಬಂದ್ರು. ರವೀಶ್ ಅಣ್ಣರಿಗೂ ಮನಸ್ಪೂರ್ವಕ PT ಅಣ್ಣರು ದಾರಿ ಎರೆದು, ನಾವೆಲ್ಲ ದಾರಿ ಎಳೆದ್ವಿ, ಎಲ್ಲರೂ ಕಷ್ಟಪಟ್ಟು ಕೆಲಸ ಮಾಡಿದ್ವಿ. ನಾವೇನು ಮಾಡೋಕ್ಕಾಗತ್ತೆ, ದುರದೃಷ್ಟ, ಸೋತ್ವಿ.
ಅವತ್ತು ನಿಮಗೆ ಸ್ವಾರ್ಥ ಇತ್ತು, ಪಕ್ಷ ಉಳಿಸ್ಕೋಬೇಕಂಬ ಸ್ವಾರ್ಥ ಇತ್ತು, ಅದು ಸತ್ಯ ಐತಿ, ಅವ್ರು ಹೇಳೋದೈತೆ.
ಇವತ್ತು ಐತೆ, ಇವತ್ತು ಐತೆ.
ಅಣ್ಣ ಹೇಳ್ದಂಗೆ ತಡಿ ತಡಿ ಅಣ್ಣ, ಕರೆಕ್ಟ್ ನೀವು ಹೇಳಿದ್ದು.
ಸ್ವಾರ್ಥ ಇತ್ತ ಅವತ್ತು.
ಚಳ್ಳಕೆರೆ ಟೌನ್ನಾಗೆ ನಾನು ಒಬ್ಬನೇ PT ಇದ್ದಿದ್ದು, ಬೇರೆ ಯಾರು ಇರ್ಲಿಲ್ಲ.
ಅದು ಅಲ್ಗಾಲೇಬಾರ್ದು.
ತಡೀರಿ, ಅಣ್ಣರು ಹೇಳಿದ್ರು ಒಂದು ಮಾತು, PT ಅಣ್ಣ ಬಿಟ್ಟರೆ ಬೇರೆ ಚಳ್ಳಕೆರೆ ಟೌನ್ನಾಗ ಯಾರು ಇರ್ಲಿಲ್ಲ. ನನ್ನ ಯಾಕೆ ಕರ್ಕೊಂಬಂದ್ರು ಇವರು ಮನೆಯಿಂದ? ನಾನು ಮನೆಗಿದ್ದೆ, ಇವರೇ ಬಂದ್ರು ಮನೆಗೆ ಸೀದಾ. ಇಲ್ಲ ಪೀಟಣ್ಣ ನೀನೇ ಬರ್ಬೇಕು. ಇಲ್ಲ ಅಣ್ಣ, ನನಗೆ ಆ ಅರ್ಹತೆ ನನಗೆ ಇಲ್ಲ ಅಂದೆ. ಕೇಳಿ, ನನಗೆ MLA candidate ಆಗಂತ ಅರ್ಹತೆ ಇಲ್ಲ, ನಾನು ಲೋಕಲ್ ಅಲ್ಲ. ಈಗ ಅಣ್ಣ ಹೇಳಿದ ಅಭಿಪ್ರಾಯ ಅಣ್ಣ ಹೇಳಿದ್ದೇನೆಂದ್ರೆ ನನಗೆ ಆ ಶಕ್ತಿ ಇರ್ಲಿಲ್ಲ ಕರೆಕ್ಟ್ ಅಣ್ಣ. ಮತ್ತೆ ಇವ್ರು ನನ್ನ ಕರ್ಕೊಂಡು ಹೋದ್ರು ದೇವೇಗೌಡ ವೃತ್ತಕ್ಕೆ.